ಯಾರು ಇವ್ರು, ಏನು ಕೆಲಸ ಮಾಡ್ತಾರೆ, ಏನು ಹೆಸರು, ಯಾವ ಊರು, ಏನಾಗೈತಿ ಸ್ವಲ್ಪ ಡೀಟೇಲ್.
ಇವತ್ತು ಇವರು ನಮ್ಮ ಕಲಬುರ್ಗಿ ಜಿಲ್ಲೆ ಆಳಂದ್ ತಾಲೂಕಿನ ಪಡಸಾಳಿ ಗ್ರಾಮದ ಪಡಸಾಳಿ ಗ್ರಾಮದ ವಿಶ್ವನಾಥ್ ಜಮಾದಾರ್ ಇವರು ಆಳಂದ್ ತಾಲೂಕಿನ ಕೋಲಿ ಸಮಾಜದ ಗೌರವ ಅಧ್ಯಕ್ಷರಾಗಿ.
ಏನ್ರಮ್ಮ, ಎಲ್ಲಿಗೆ ಹೋಗ್ತೀನಿ ಅಂತ ಹೋಗಿದ್ರಿ ನಿಮ್ಮ ಮನೆಯವರು, ಏನಾಯ್ತು?
ಆಳಂದ್ ಹೋತಂದ್ ಹೋಗ್ಯಾರ್ರಿ.
ಹಾಂ, ಎಷ್ಟು ಹೋಗ್ಯಾರ?
ಹತ್ತಕ್ಕೆ ಹೋಗ್ಯಾರ್ರಿ.
ಇಲ್ಲ, ಅವ್ನ ಕೈ ಹಂಗೆ ಇವ್ರ ಕೈ ಗಂಟ.
ಹೋಗ್ಬೇಕು, ನಾ ಹೊಲಕ್ಕೆ ಹೋಗ್ತೀನಿ.
ಹಾಂ.
ಹೊಲಕ್ಕೆ ಬಂದು ನಾ ಬೇಸಿಗೆ ಬಂದು ಬರ್ಬೇಕಂದ್ ಮನೆಗೆ ಬಂದೀನ್ರಿ, ಫೋನ್ ಹಚ್ಚಿ ಹೇಳ್ಯಾರ.
ಹಾಂ.
ಬಜರಂಗ್ ಸ್ವಲ್ಪ ಕೈ ಕೆಳಗೆ ಮಾಡಿ.
ಏನಂತ ಹೇಳ್ಯಾರಮ್ಮ, ಏನಾಗ್ಯದ ಈಗ ಅವ್ರಿಗೆ?
ಇಲ್ಲಿ ಹೊಡೆದಾರ ಅಂತ ಹೇಳಿ ಹೇಳ್ಯಾರ.
ಹಾಂ, ಎಲ್ಲಿ ಹೊಡೆದಿದ್ರಿ?
ಅಲ್ಲಿ ಜಿಡ್ಗ ಕಮ್ಮನ್ ಬರ ಹಚ್ಕೆ ಸೈಡಿಗೆ ರೀ ಹೊಡೆದಾರ.
ಹೆಂಗೆ ಹೊಡೆದಾರಮ್ಮ?
ನೋಡಿ.
ಇಲ್ಲ, ನಿಮ್ಗೆ ಹೇಳಿದ್ದಾದ್ರು, ಜನ ಹೇಳಿದ್ದಾದ್ರೂ ಏನು ಮಾಹಿತಿ, ಅದ್ರಲ್ಲಿಂದ ಹೊಡೆದಾರಂತ?
ಬಂದಕ್ಕೆ ಇಲ್ಲಿ ಹೊಡೆದಾರ.
ಹಾಂ.
ಅಲ್ಲಿ ಎಷ್ಟೊತ್ತಿಗೆ ಗೊತ್ತಾಯ್ತು ರೀ ನಿಮ್ಗೆ?
ಮೂರಿಗೆ ಗೊತ್ತಾಗ್ಯದ್ರಿ ಸರ್.
ಮಧ್ಯಾಹ್ನ ಮೂರು. ಹಾಂ.
ಮೂರು ಜನ ಗೊತ್ತಾಗಿಲ್ಲ ರೀ?
ಗೊತ್ತಾಗಿಲ್ರಿ, ನಾವು ಹೊಲಕ್ಕೆ ಹೋಗಿವಿ.
ಇವ್ರು ಏನು ಮಾಡ್ತೀರಮ್ಮ ಇವ್ರು?
ಹೊಲ ಕೆಲಸನೇ ಮಾಡ್ತೀವಿ.
ಯಾರಮ್ಮ, ಏನು ದ್ವೇಷ ಅದ, ಯಾರ್ದಾದ್ರು ಹ್ಮ್, ಜಗಳಗಳು ಏನಾದ್ರು ಇದ್ದಿದ್ದು? ನಿಮ್ಗೆ ಯಾರ ಮ್ಯಾಗ ಅನುಮಾನ? ಈಗ ಯಾರ ಮ್ಯಾಗ ಕಂಪ್ಲೇಂಟ್ ಕೊಡ್ತೀರಿ?
ಯಾರ ಮೇಲೆ ಇಲ್ಲ ಸರ್, ನಮ್ಗಾರ ಗೊತ್ತೇ ಇಲ್ರಿ, ಏನು ಹೇಳಂದ್ರಿ.
ಹಾಂ.
ಯಾರು ಜಗಳ ಏನಾದ್ರು ಇತ್ತ?
ಆ ಹೆಡ್ ಲೈಟ್ ಯಾರು ಹಾಕತ್ರ?
ಮೆಂಬರ್ ಏನಾದ್ರು ಮೆಂಬರ್ ಏನಾದ್ರು ಇದ್ರ ಇವರು?
ಅವಾಗ ಭಾಳ ದಿನ ಐತ್ರಿ ಅದು ಆಗ್ಯದ್ರಿ ಸರ್.
ಗ್ರಾಮ ಪಂಚಾಯತಿ.
ಹ್ಞೂ.
ಮುಖ ಕಟ್ಟಾಲತ್ತ.
ಯಾರು ಜಗಳ ಗಿಗಳ ಏನಾದ್ರು ಇತ್ತು, ಏನಾದ್ರು ಹೇಳಿದ್ರ ಮಾಡಿ?
ಏನೂ ಬಂದಿಲ್ಲ ರೀ, ಮನ್ಯಾಗ ಊಟ ಮಾಡಿ ಪಾರಕ್ ತೊಗೊಂಡು ಹೋಗ್ಯಾರ್ರಿ ಸಾಕಿಗೆ.
ಹುಡುಗ ಬಿಟ್ಟು ಬಂದಾರ?
ಹ್ಞೂ ರೀ, ಬಿಟ್ಟು ಬಂದಾರ.
ಅಂದ್ರೆ ಯಾರ ಮ್ಯಾಗ ಅನುಮಾನಮ್ಮ ನಿಮಗೆ?
ಯಾರ ಮೇಲೆ ಬಿ ಇಲ್ಲ ರೀ ಸರ್, ನಾವು ಯಾರು ಅಂತ ಹೇಳಮ್ರಿ.
ಹಾಂ.
ನಮಗೆ ಗೊತ್ತೇ ಇಲ್ರಿ, ನಾವು ಹೊಲಕ್ಕೆ ಹೋಗಿವಿ.
ಜಗಳ ಗಿಗಳ ಏನಿಲ್ರಿ?
ಹ್ಞೂ ಹ್ಞೂ.
ಮನೆಗೂ ಏನು ಹೇಳ್ಕೊಂಡಿದ್ದೀರ?
ಏನ್ರಿ, ಏನು ಹೇಳಿಲ್ಲ.
ಈಗ ಹೊಲದ ಕೆಲಸ ಬಿಟ್ಟು ಮತ್ತೆ ಬೇರೆ ಏನಾದ್ರು ಮಾಡ್ತೀರಿ? ಏನಾದ್ರು ಕೆಲಸಗಳು ಏನಾದ್ರು?
ಬರೀ ಹೊಲದ ಕೆಲಸ.
ಈಗ ಹೊಲದ ಕೆಲಸ ಮಾಡ್ತೀರಾ. ಈಗ ಮತ್ತೆ ನಿಮ್ಗೆ ಈ ರೀತಿಯಾಗಿ ಯಾರ ಮೇಲೆ ಅನುಮಾನ ಏನಾದ್ರು ಅದನ್ನ?
ಈಗ ಏನು ಹೇಳಮ್ರಿ ಸರ್, ನಮ್ಗೆ ಒಟ್ಟ ಗೊತ್ತೇ ಇಲ್ಲ.
ಯಾವ ಜಗಳ ಗಿಡ ಆಗಿತ್ತು, ಏನಾಗಿತ್ತು?
ಹೇಳ್ರಿ ಹೇಳ್ರಿ, ನೀವು ಹೇಳಿದ್ರಲ್ಲೇ.
ಹಳೇದಂದ್ರಿ ಆ ಹಿತ್ತಲ್ ಸೀರ್ದವ್ ಲಕ್ಷ್ಮಣತ್ರಿ.
ಹಾಂ.
ಮತ್ತ ನಿರ್ಗುಡ್ ಕುಡಿವ ಒಬ್ಬ ಇದ್ರಿ. ಹಳೆ ಜಗಳ ರೀ, ನಂಗೆ ಇಷ್ಟೇ ಗೊತ್ತದ.
ಏನಮ್ಮ ಹಳಿ ಜಗಳ ಅಂದ್ರೆ ಸ್ವಲ್ಪ ನೆನಪು ಮಾಡ್ಕೊರಿ.
ಸ್ವಲ್ಪ ಕೈ ತೆಗ್ರಿ.
ಅದು ಮತ್ತೆ ಎದ್ರ ಕಾಲ ಆಗ್ಯಾದ್ರಿ, ಹೊರಗೆ ಆಗ್ಯಾದ್ರಿ ಸರ್.
ಏನಾಗ್ಯದ್ರಿ ಅದ್ರ ಕಾಲಾಗ ಅಂದ್ರೆ?
ಅದು ಎದ್ರ ಕಾಲ ಆಗ್ಯಾದ್ರಿ, ಗೊತ್ತೇ ಇಲ್ಲ.
ಹಾಂ.
ಹ್ಞೂ, ಗೊತ್ತಿರಟ ರೀ. ಜಗಳ ಮಾತ್ರ ಅವ ಮಾತ್ರ ಎರಡು ಮೂರು ಸಲ ನಮ್ಮ ಮನಿಗೆ ಮಾತ್ರ ಬಂದಿದ್ರಿ.
ಹಾಂ.
ಜಗಳ ಮಾತ್ರ ಅವ ಹಿತ್ತಲ್ ಇವ್ರು ಬೈತಿರ್ರಿ ಮನ್ಯಾಗ.
ಹಾಂ.
ನೀ ಹಂಗೆ ಮಾಡ್ತೀನಿ, ನೀ ನಮ್ಮ ಮನೆಗೆ ಯಾಕೆ ಬರ್ತಿ, ಹಂಗೆ ಹಿಂಗೆ ಅಂದ್ ಬೈಯೋದಿಟ್ಟು ಕೇಳಿನ್ರಿ ನಾನು, ಹಂಗಾರ ಹೇಳಿಲ್ರಿ.
ಹಾಂ ಹಾಂ.
ನಿಮ್ಮ ಮನೆಯವ್ರು ನಿಮ್ಗೆ ಹೇಳಿಲ್ಲ ಜಗಳ ಏನು ಅಂತ?
ಮನೆಗೆ ಬರ್ತಿದ್ರಿ ಅಂದ್ರೆ ಏನು ರೊಕ್ಕ ರೂಪಾಯಿ ಕೊಡೋದಿತ್ತಾ ಏನು? ಮನೆಗೆ ಎದಕ್ಕೆ ಬರ್ತಿದ್ರಿ?
ಏನ್ ಸರ್, ನಂಗೆ ಒಟ್ಟ ಗೊತ್ತೇ ಇಲ್ರಿ. ಬರೀ ಜಗಳ ಆಡೋದು ಎರಡು ಸಲ ಗೊತ್ತಾಗ್ಯದ.
ಹಾಂ ಹಾಂ.
ಕೈ
ನಿಮ್ಮ ಮನೆಯವರು ನಿಮ್ಗೇನು ಹೇಳಿಲ್ಲ?
ಹೇಳಿಲ್ರಿ, ಒಟ್ಟನ್ ಹೇಳಿಲ್ರಿ ಏನು.
ಆಯ್ತಮ್ಮ, ಈಗ ಏನು ಆಗಬೇಕು ಅಂತೀರಿ ನೀವು? ಯಾಕಂದ್ರೆ ಈಗ ಹಾಡಾಗ್ಲೇ ಹೊಡೆದು ಬಿಟ್ರು ನಿಮ್ಮ ಮನೆಯವ್ರಿಗೆ.
ಏನ್ರಿ ಸರ್, ನಮ್ಗಾರ ಅಡ್ಗೆ ಕೆಲಸನೇ, ನಾರೇ ಸಾರಿ ಕಲ್ತೀನ್ರಿ, ನಮ್ಗೆ ಏನು ತಿಳಿಯಲ್ರಿ.
ಹ್ಞೂ.
ಶಿಕ್ಷೆ ಆಗ್ಬೇಕು ರೀ.
ಹ್ಞೂ.
ನಿಮ್ಮ ಹೆಸರು ಹೇಳ್ರಿ.
ನಿಮ್ಮ ಹೆಸರು?
ಶಿವಲೀಲ.
ಇನ್ನೊಬ್ರು ಯಾರು ಬರೋಣ ಮುಂದೆ.
ನಾವು ಸಾಲಿ ಕಲ್ತಿಲ್ಲ ಏನಿಲ್ಲ, ಸಾಲಿ ಕಲ್ತಿಲ್ಲ ಏನಿಲ್ಲ ರೀ.
ಆ ಕಡೆ ನೋಡ್ರಿ.
ಏನಾಗ್ಯದ ದೌರಿಗೆ ಫೋನ್, ಅವನಿಗೆ ಫೋನ್, ಡಿಪಾರ್ಟ್ಮೆಂಟ್ಗೆ ಫೋನಿಗೆ ಡಿಪಾರ್ಟ್ಮೆಂಟೇ ತೆಗೆದು ಕೊಡ್ಬೇಕು ನಮ್ಗೆ.
ಹ್ಞೂ ಹ್ಞೂ
ನಿಮ್ಗೆ ಯಾವ ಭೇಟಿಯಾಗಿರಿ ಮುಂಜಾನೆ ಅವ್ರು?
ನಾವು ಹೊಲ್ದಾಗ ಇದ್ದೇವೆ ಸರ್, ಹೊಲ್ದಾಗ ರಾತ್ರಿ ಮಕ್ಕೊಂಡಿದ್ದು, ಮೊದಲೇ ನಾವು ಉದ್ದು ಒಣಹಾಕಿದ್ದು ಹೊಲ್ದಾಗೆ ರೀ, ಹೊಲ್ದಾಗ ಇದ್ದೆವು.
ಅಲ್ಲ, ಈಗ ನಿಮ್ಗೆ ಗೊತ್ತಿದ್ದಂಗೆ ನಿಮ್ಮ ತಮ್ಮಗೆ ಏನಾಗೈತೆ ಅಂತೀರಿ?
ನೀವು ಕರೆ ನೀವು ಭೇಟಿನೇ ಆಗಿಲ್ಲ ಇವತ್ತು.
ಆಕ್ಸಿಡೆಂಟ್ ಆಗ್ಯದ, ಏನಾಗೈತೆ ಅಂತೀರಿ?
ಆಕ್ಸಿಡೆಂಟ್ ನಾವು ಫೋನ್ ಮಾಡಿದ್ರೆ ತಮ್ಮರು ಮಾಡ್ರಾಗ್ಯದ ಬಾ ಅಂತ ಹೇಳಿದ್ರು.
ಹಾಂ
ಇದೇ ಬಟ್ಟೆ ಸುಡೋಕಾಗಿದೆ, ಹಾಗೆ ಬಂದೀವಿ ನೋಡಿ ಸರ್.
ಹಾಂ ಹಾಂ
ಬಂದಿದ್ದೆ ಇಲ್ಲಿ ಬಂದು ಹಂಗೆ ಗಾಡಿ ಕೊಂಡ್ರು ಸಾಬ್ರು ಈ ಕಡೆ ಬಂದ್ರಿ ಅಷ್ಟೇ.
ಹಾಂ ಹಾಂ ಏನು ಹೆಂಗೆ ಯಾವ ಥರ ಮರ್ಡರ್ ಆಗೈತೆ ಅಂತ?
ಇಲ್ಲಿ ತಲೆಯಾಗ ಗೋಳಿ ಹರಿಯಾವ್ರಿ ಸರ್, ಇಲ್ಲೊಂದು ಗೋಳಿ ಹರಿಯಾವ್ರಿ.
ಹಾಂ ಹಾಂ ಹಾಂ
ಹಿಂಗೆ ಈಗ ಸದ್ಯ ನಾನು ಸಾಬ್ರು ತೋರಿಸಿದ್ರು ನೋಡ್ದೆ.
ಹಾಂ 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 ಅಂದರೆ ಎಕ್ಸಾಕ್ಟ್ ಎಲ್ಲಿ ಹೊಡಿಬೇಕು ಅಲ್ಲಿ ಕರೆಕ್ಟಾಗಿ.
ಹಾಂ,
ಹಾಂ, ಏನು ಯಾ ಹಾಂ ಹಾಂ ಮೂರು ಫೈರ್ ಆಗಿದೆ ಒಟ್ಟು.
ಇಲ್ಲೊಂದು ತೆಗೆದ್ರಿ, ಇಲ್ಲೊಂದು ಆಗ್ಯದ್ರಿ, ಇಲ್ಲೊಂದು ಆಗ್ಯದ.
ಹಿಂದೆ ಅಟ್ಯಾಕ್ ಮಾಡ್ರಿ ಅವ್ರ ಮೇಲೆ, ಹೊಡೆದಿರ ಯಾರು?
ಜಗಳ ಗಿಗಳ ಆಗಿತ್ತೇನೋ ಮುಂಚೆ? ಯಾರಾದರೂ ಹೊಡೆದಿದ್ರೆ ಗಿಡಿದಿದ್ರೆ ನಾನು ಮುಂಚೆ?
ಹ್ಞೂ, ಜಗಳ ಹಂಗೆ ಆಗ್ಯಾವ ಆಗ್ಯಾವ ತರಕ್ ಬಿಲ್ರಿ ನಮ್ಗೆ. ನಾವು ಅದೇ ಕೆಲಸ ಮಾಡೋದು ಸ್ವಲ್ಪ ಫೋನ್ ಬರಲ್ಲ ರೀ ನಮ್ಗೆ. ಏನು ಹೇಳಿದ್ರೆ ನಮ್ಮ ಮಟ್ಟ ನಾವು ಹೊಲ್ದಾಗ
ಅಲ್ಲ, ಈಗ ಜೀವ ರಕ್ಷಣೆಗೆ ಅವ್ರ ಹತ್ರನೇ ಒಂದು ವೆಪನ್ ಇಟ್ಕೊಂಡಿರ್ತಿದ್ರು ಅಂತೇನೋ ಅಂದರು. ಈಗ ಅದನ್ನು ಅವರು ಫೈರ್ ಮಾಡಲಿಲ್ಲ, ಅವ್ರ ಹತ್ರ ಇತ್ತ ಆ ಟೈಮಿಗೆ? ಇರಲಿಲ್ಲ. ಅವ್ರ ಹತ್ರ ಒಂದು ಪಿಸ್ತೂಲ್ ಬಂದೂಕ್ ಏನಾದ್ರು ಇತ್ತಾ?
ಏನಿಲ್ಲ ಸರ್, ನಮ್ಗೆ ಏನು ಒಟ್ಟು ನಂಗೆ ಫೋನೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕೇಸ್ ಆದ್ಮೇಲೆ ಅವ್ರು ತೊಗೊಂಡು.
ಹಾಂ,
ಈಗ ಏನು ಆಗ್ಬೇಕಂತೀರಿ ನಿಮ್ಮ ಕುಟುಂಬಕ್ಕೆ?
ಈಗ ಏನಾದ್ರು ಡಿಪಾರ್ಟ್ಮೆಂಟ್ ಏನು ಮಾಡ್ತದೆ ಅದೇ ಆಗ್ಬೇಕು. ಡಿಪಾರ್ಟ್ಮೆಂಟೇ ತೆಗೆದು ಕೊಡ್ಬೇಕು ನಮ್ಗೆ.
ಹ್ಞೂ
ಹೊಡೆದವ್ನ ಜೀವ ಶಿಕ್ಷೆ.
ಡಿಪಾರ್ಟ್ಮೆಂಟ ಸಹಾಯ ಮಾಡಿದ್ರೆ ದಂಧೆ ಆಗ್ತದೆ, ಅವ್ನಿಗೆ ಸಹಾಯ ಮಾಡೋದು ದಂಧೆ ಆಗಲ್ಲ, ನಮ್ಮ ಕೈಲಿ ಆಗಲ್ಲ ಬಿ ಅದು.
ಹ್ಞೂ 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 ಹ್ಞೂ
ಮತ್ತೆ ರೀ
ಅಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಯಾರು ಜಗಳ ಗಿಗಳ ಏನು
ಅವು ಜಗಳ ಪಿಗಳ ಹೊಲ ಮನೆ ಜಗಳನೇ ಯಾರ್ದು ಬಿಲ್ಲಿ ಸಮಸ್ಯೆ ಇಲ್ಲ.
ಹ್ಞೂ
ಹೊರಗಿನವ್ರ ಜೊತೆ ಏನಾದ್ರು ಇತ್ತು?
ಏನು ಜಗಳ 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 ಅದು ಹೇಳೋ ಮಾಡ್ತಾರೆ, ಬಾಯ್ ಬಡ್ದೆ ಹೋದೆ ಹೋದೆ ಅಷ್ಟೇ. ಜಗಳ ಜಗಳ ಅದಕ್ಕೇನು ಜಗಳ ಸಂಬಂಧ ಏನೂ ಇಲ್ಲ ಸರ್.
ಅಲ್ಲ, ಹೊಲ ಮನೆದಿರ್ಲಿಕ್ಕಿಲ್ಲ, ಇದೇ ಸಮಾಜ ಸೇವೆ ಅದು ಮಾಡು ಇದು ಮಾಡು ಅಂತ ಹೇಳೋ ಸಲುವಾಗಿ ಅಂಥದ್ದು.
ಏನು ಸಮಸ್ಯೆ ಇಲ್ಲ ಸರ್, ಏನು ಸಮಸ್ಯೆ ಇಲ್ಲ.
ಹ್ಞೂ.
ನಿಮ್ಮ ಹೆಸರು?
ಲಕ್ಷ್ಮಣ ಜಮಾದಾರ್.
ಲೈಫ್ ಬಂದು ಹಾಕಿ ಜುಮ್ ಅಂತ ಹೊಡಿತಾ ಇದ್ದಾರೆ. ಏನು ನಿಂದ್ರಿ, ಸುಮ್ಮನೆ ನಿಂದಿರ.
ಹೋಗ್ರಿ.
ಒಂದು ನಿಮಿಷ.
ಕ್ಯಾಮ್ರಾ.